ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ದಿನಾಂಕ 1/5/2025 ಗುರುವಾರ. ಇಂದಿನದ ಪಂಚಾಂಗದ ಫಲ: ವಿಶ್ವಾವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷದ ಚತುರ್ಥ ತಿಥಿ, ಮೃಗಶಿರ ನಕ್ಷತ್ರ, ಅತಿಗಂಡ ಯೋಗ, ಭದ್ರಕರಣ ಇಂದಿನ ಪಂಚಾಂಗದ ಫಲ. ರಾಹುಕಾಲ ಮಧ್ಯಾಹ್ನ 1:55ರಿಂದ 3:29, ಯಮಗಂಡ ಕಾಲ 6:05ರಿಂದ ನಿಮಗೆ 7:39, ಅಂದರೆ ಬೆಳಗ್ಗೆ. ಅಭಿಜಿನ್ ಮುಹೂರ್ತ 11:56ರಿಂದ 12:46. ದುರ್ಮುಹೂರ್ತ ಅಂದರೆ ಅಶುಭದ ಸಮಯ ಅಥವಾ ಅಶುಭದ ಮುಹೂರ್ತ ಶುಭ ಸಮಾರಂಭಗಳಿಗೆ ಅಥವಾ ಪೂಜೆ ಪುನಸ್ಕಾರಕ್ಕೆ ಅಂತ ಹೇಳಿದ್ರೆ ಬೆಳಗ್ಗೆ 10:15ರಿಂದ 11:05. ಇದು ಈ ದಿನದ ಪಂಚಾಂಗದ ಫಲ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ವ್ಯಾಪಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಲಾಭ ನೋಡಿದರೂ ಕೂಡ ಆರ್ಥಿಕವಾಗಿ ಮುಂಗಟ್ಟಿನಲ್ಲಿ ಸಿಗಾಕೊಳ್ತೀರಾ ಅಂತ, ಅಂದರೆ ಆರ್ಥಿಕವಾಗಿ ಏನು ಹಣಕಾಸು ವಿಚಾರದಲ್ಲಿರ್ತೀರೋ ಸಿಗಾಕೊಂಡ್ಬಿಟ್ಟಿರ್ತೀರ. ಸ್ವಲ್ಪ ಓವರ್ಕಮ್ ಮಾಡೋಕೆ ತುಂಬ ಕಷ್ಟವಾಗತ್ತೆ ಈ ದಿನ. ಜಾಗೃತೆಯನ್ನು ವಹಿಸತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಈ ದಿನ ಸ್ವಲ್ಪ ಚೇತರಿಕೆ ಆಗುತ್ತೆ, ಮನಸ್ಸಿಗೆ ಒಂದಷ್ಟು ವಿಚಾರದಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಹೇಳಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ಅಧಿಕವಾದ ಖರ್ಚಾಗತ್ತೆ ಅಂತ. ಪ್ರಮುಖವಾಗಿ ನೀವೇನು ಅನ್ಕೊಂಡಿರ್ತೀರ, ಈ ವಿಚಾರದಲ್ಲಿ ಖರ್ಚಾಗಕ್ಕೆ ಸಾಧ್ಯವೇ ಇಲ್ಲ, ಈ ವಿಚಾರದಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ ಗೊತ್ತೋ ಗೊತ್ತಿಲ್ಲದೋ ವೃಷಭ ರಾಶಿಯವರಿಗೆ ಆ ವಿಚಾರದಲ್ಲಿ ಯಥೇಚ್ಛವಾಗಿ ಖರ್ಚಾಗತ್ತೆ ಅಂತ. ಅದೇ ರೀತಿ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಲಾಭ ಕಮ್ಮಿ ಆಗಿರುತ್ತೆ. ಜನಗಳ ವಿರೋಧ ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಮನಸ್ಸಿಗೆ ಏನೋ ವಿಧವಾದ ಗೊಂದಲ ಕೂಡಿರುತ್ತೆ ಅಂತ. ಮಿಥುನ ರಾಶಿ. ಮಿಥುನ ರಾಶಿಯವರು ಈ ದಿನ ಹೊಸ ಉತ್ಸಾಹದಲ್ಲಿ ಮಾಡತಕ್ಕಂಥ ಕೆಲಸದಲ್ಲಿ ಭಾಗವಹಿಸ್ತಾ ಇರ್ತೀರಾ ಅಂತಂದ್ರೆ ಇಂದಿನ ದಿನಗಳು ಹೋಲಿಸ್ಕೊಂಡ್ರೆ ಈ ದಿನ ಉತ್ಸಾಹ ಸ್ವಲ್ಪ ಕೊಂಚ ಮಟ್ಟಿಗೆ ಜಾಸ್ತಿ ಇರುತ್ತೆ. ಒಳ್ಳೆ ಲಾಭವನ್ನ ಮಾಡತಕ್ಕಂಥ ಕೆಲಸದಲ್ಲಿ ಕೀರ್ತಿಯನ್ನು ನೋಡಬೇಕು ಅಂತ ಸ್ವಲ್ಪ ಮನಸ್ಸು ಹಂಬಲಿಸ್ತಾ ಇರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಅಪೇಕ್ಷೆಯನ್ನು ಯಥೇಚ್ಛವಾಗಿ ಪಡ್ಕೊಂಡು ಮುಂದೆ ಹೋಗ್ತಾ ಇರ್ತೀರಾ ಅಂತ. ಈ ದಿನ ಗೊತ್ತೋ ಗೊತ್ತಿಲ್ಲದೋ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲೂ ಸ್ವಲ್ಪ ವಿಳಂಬವಾಗತ್ತೆ ಅಂತಂದ್ರೆ ಅಡೆ ತಡೆಗಳು ನೂತನ ಕೆಲಸಕ್ಕೆ ಬಂದರೆ ಮಾಡತಕ್ಕಂಥ ಕೆಲಸಗಳಲ್ಲಿ ಸ್ವಲ್ಪ ಹಿಂಬಡ್ತಿ ಆಗ್ತಾ ಬರುತ್ತೆ. ಅದನ್ನು ಸ್ವಲ್ಪ ನಿಭಾಯಿಸ್ಕೊಂಡ್ರೆ ಇಡೀ ದಿನ ತುಂಬ ಚೆನ್ನಾಗಿರುತ್ತೆ ಅಂತ. ಇಷ್ಟ ಜನರ ಸಮ್ಮಿಲನದಿಂದ ಮನಸ್ಸಿಗೆ ಪರವಾಗಿಲ್ಲಪ್ಪ, ನನ್ನ ಬಳಿ ನನ್ನ ಕಷ್ಟಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋಕೆ ನಾಲ್ಕೈದು ಜನ ಇದ್ದಾರೆ ನನ್ನ ಜೊತೆ, ಜೀವನದಲ್ಲಿ ಇಂಥದೇ ತುಟ್ಟ ತುದಿಗೆ ನಾನು ಹೋಗಿ ನಿಂತ್ಕೊಂಡ್ರು ಅಥವಾ ಜೀವನದಲ್ಲಿ ಪಾತಾಳಕ್ಕೆ ಹೋದ್ರು ಕೂಡ ನನ್ನೊಂದಿಗೆ ಒಂದಷ್ಟು ಜನ ಇದ್ದಾರೆ, ಜೀವನದಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ಮನಸ್ಸಿಗೆ ಏನೋ ವಿಧವಾದ ಆತ್ಮಸ್ಥೈರ್ಯ ವೃದ್ಧಿ ಆಗತ್ತೆ. ಪ್ರಮುಖವಾಗಿ ಯಾರು ಟ್ರಾವೆಲ್ ಬಿಸ್ನೆಸ್ ಅನ್ನು ಮಾಡ್ತಿದ್ರು ಮಿಥುನ ರಾಶಿಯವರಿಗೆ ಈ ದಿನ ಕೊಂಚ ಮಟ್ಟಿಗೆ ಲಾಭವನ್ನ ಯಥೇಚ್ಛವಾಗಿ ಅಪೇಕ್ಷೆ ಮಾಡತಕ್ಕಂಥದ್ದು ಅಂತ. ಕಟಕ ರಾಶಿಯವರಿಗೆ ಈ ದಿನ ಅನ್ನೆಸೆಸರಿ ಖರ್ಚುಗಳು ಜಾಸ್ತಿ ಆಗತ್ತೆ ಅಂತ. ಅಂದರೆ ನೀವು ಅಂದ್ಕೊಂಡಿರ್ತೀರ, ಈ ದಿನ ಹಣವನ್ನು ನನಗೆ ಯಥೇಚ್ಛವಾಗಿ ಲಾಭ ಆಗ್ತಾ ಇದೆ, ಅದನ್ನು ನಾನು ಕೂಡಿಟ್ಕೊಳ್ಳೋಣ, ಭವಿಷ್ಯಕ್ಕಾಗತ್ತೆ ಅಂತ. ಆದರೆ ಗೊತ್ತೋ ಗೊತ್ತಿಲ್ಲದೋ ಇನ್ಯಾರದೋ ಒತ್ತಡದಿಂದ ಆ ಹಣವನ್ನು ನೀವು ಕಳ್ಕೊಂಡ್ಬಿಡ್ಬೋದು ಅಂತ. ಈ ದಿನ ನೂತನವಾಗಿ ಅವರ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಬೇಕು ಅಂತಂದರೆ ಖಂಡಿತ ಪ್ರಾರಂಭಿಸಿ ಒಳ್ಳೆ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಯಾರು ದಿನಸಿ ಅಂಗಡಿಗಳನ್ನು ಪ್ರಾರಂಭಿಸಬೇಕು ಅಂತಿರ್ತೀರೋ ಅಥವಾ ದಿನಸಿ ಅಂಗಡಿಗಳಲ್ಲಿ ವ್ಯಾಪಾರವನ್ನು ಮಾಡ್ತಿರ್ತೀರೋ ಅವರಿಗೆ ಒಳ್ಳೆ ಲಾಭದಾಯಕ ದಿನವಾಗಿರುತ್ತೆ. ಮಾಡತಕ್ಕಂಥ ವ್ಯಾಪಾರದಲ್ಲಿ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ದೂರದ ಪ್ರಯಾಣವನ್ನು ಮಾಡಬೇಕು ಅಂತ ಅಪೇಕ್ಷೆ ಇದ್ದರೆ ಜಾಗ್ರತೆಯಿಂದ ಇರತಕ್ಕಂಥದ್ದು, ಇಲ್ಲದಿದ್ದರೆ ಇಡೀ ಪ್ರಯಾಣ ಸಮಸ್ಯೆಯಲ್ಲಿ ಸಿಗಾಕೊಂತ ಹೋಗ್ತಾ ಹೋಗ್ತಾ ಸಾಗಬೇಕಾಗಿರುತ್ತೆ ಅಂತ. ಸಿಂಹರಾಶಿಯವರಿಗೆ ಈ ದಿನ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ತಕ್ಕಂಥ ದಿನ ಆಗಿರುತ್ತೆ ಅಂತಂದರೆ, ಸಿಂಹರಾಶಿಯವರು ಅನ್ಕೊಳ್ತಾ ಇರ್ತೀರ, ಈ ಕೆಲಸ ಈಡೇರ್ತಾನೆ ಇಲ್ವಲ್ಲ, ತುಂಬ ದಿನಗಳಿಂದ ಅನ್ಕೊಳ್ತಾ ಇದ್ದೀನಿ, ಪೋಸ್ಟ್ಪೋನ್ ಆಗ್ತಾನೆ ಇದೆ, ಈ ಕೆಲಸ ಈಡೇರ್ಬಿಟ್ರೆ ಮನಸ್ಸಿಗೆ ಏನೋ ಸಮಾಧಾನ ನೆಮ್ಮದಿ ಸಿಗುತ್ತೆ ಅಂತ ತುಂಬ ಸಲ ಅನ್ಕೊಳ್ತಿರ್ತೀರ. ಖಂಡಿತವಾಗಿಯೂ ಈ ದಿನ ಆ ಕೆಲಸ ಈಡೇರುತ್ತೆ ಅಂತ ಹೇಳಿ. ಆರೋಗ್ಯದಲ್ಲಿ ಚೇತರಿಕೆ ಆಗತ್ತೆ. ಭೂ ವ್ಯಾಜ್ಯಗಳಲ್ಲಿ ಸಿಗಾಕೊಂಡಿದ್ರೆ ಈ ದಿನ ಪರಿಹಾರ ಸಿಗುತ್ತೆ ಅಂತ ಹೇಳಿ. ಅದೇ ರೀತಿ ಸಾಲದ ಸುಳಿಯಲ್ಲಿ ಸಿಂಹರಾಶಿಯವರು ಈ ದಿನ ಸಿಗಾಕೊಂಡ್ಬಿಡ್ಬೋದು. ಜಾಗೃತವಾಗಿರಿ, ಹಣದ ಮುಂಗಟ್ಟುಗಳನ್ನು ಮಾಡ್ಕೊಳ್ಬೇಡಿ. ಎಷ್ಟು ಇದೆಯೋ ಅಷ್ಟೇ ಖರ್ಚನ್ನು ಮಾಡಿಕೊಂಡು ಈ ದಿನ ಸ್ವಲ್ಪ ನಿಭಾಯಿಸ್ಕೊಳ್ಳಿ. ಇಲ್ಲಾಂದರೆ ಗೊತ್ತೋ ಗೊತ್ತಿಲ್ಲದೋ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ಬೋದು ಸಿಂಹರಾಶಿಯವರು ಅಂತ. ಕನ್ಯಾ ರಾಶಿಯವರಿಗೆ ಮಾಡ್ತಕ್ಕಂಥ ಕೆಲಸದಲ್ಲಿ ಇದನ್ನ ಅಭಿವೃದ್ಧಿಯನ್ನು ನೋಡ್ಬೋದು. ಪ್ರಮುಖವಾಗಿ ದೂರದ ಪ್ರಯಾಣವನ್ನು ಮಾಡುವ ಸೌಭಾಗ್ಯ ಸಿಗುತ್ತೆ. ಅದರೊಂದಿಗೆ ಕುಟುಂಬದೊಂದಿಗೆ ಉತ್ತಮ ಬಾಂಧವ್ಯವೂ ಕೂಡ ವೃದ್ಧಿಯಾಗತ್ತೆ. ಅವರೊಂದಿಗೆ ಒಳ್ಳೆಯ ಸಮಯವನ್ನು ಕಳೆದು ಮನಸ್ಸಿಗೆ ಏನೋ ವಿಧವಾದ ಅಂತ ಒಂದು ನೆಮ್ಮದಿ ಸಿಗುವ ದಿನವಾಗಿರುತ್ತೆ ಅಂತ. ಹಿತಶತ್ರುಗಳ ಕಾಟ ಕೂಡ ಇರುತ್ತೆ ಈ ದಿನ, ಸ್ವಲ್ಪ ಜಾಗೃತವಾಗಿರತಕ್ಕಂಥದ್ದು. ಗೊತ್ತೋ ಗೊತ್ತಿಲ್ಲದೋ ಈ ದಿನ ನಿಮಗೆ ಅಪಕೀರ್ತಿಗಳು ಹಿತಶತ್ರುಗಳು ತಂದುಕೊಟ್ಬಿಡ್ತಾರೆ. ಹಾಗಾಗಿ ಜಾಗ್ರತೆಯಿಂದ ಹಿತಶತ್ರುಗಳೊಂದಿಗೆ ವ್ಯವಹರಿಸತಕ್ಕಂಥದ್ದು. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದ ಸ್ಥಳದಲ್ಲೂ ಕೂಡ ಗೊತ್ತೋ ಗೊತ್ತಿಲ್ಲದೋ ಶತ್ರುಗಳ ವೃದ್ಧಿ ಈ ದಿನ ಜಾಸ್ತಿ ಆಗುತ್ತೆ. ಅದರ ಮೇಲೆ ಗಮನ ಹರಿಸತಕ್ಕಂಥದ್ದು. ತುಲಾರಾಶಿಯವರಿಗೆ ನೂತನ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಿದ್ರೆ ಅಥವಾ ನೂತನ ಕೆಲಸ ವ್ಯಾಪಾರ ವ್ಯವಹಾರವನ್ನು ಈ ದಿನ ಮಾಡಬೇಕು ಅಂತಿದ್ರೆ ಅಡೆ ತಡೆಗಳು ಯಥೇಚ್ಛವಾಗಿ ಆಗ್ತಿರುತ್ತೆ. ಸ್ವಲ್ಪ ಜಾಗ್ರತೆ ವಹಿಸತಕ್ಕಂಥದ್ದು. ಈ ದಿನ ನೀವು ನೂತನವಾಗಿ ಮತ್ತೆ ಇನ್ಯಾವುದಾರ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿದ್ರೆ ಖಂಡಿತವಾಗಿ ಬೇಡ. ಈ ಒಂದು ದಿನ ಅದನ್ನು ಪೋಸ್ಟ್ಪೋನ್ ಮಾಡಿ ಖಂಡಿತ ಮುಂದಿನ ದಿನಗಳಲ್ಲಿ ಲಾಭವನ್ನು ನೋಡತಕ್ಕಂಥದ್ದು. ರಕ್ತದ ಒತ್ತಡ ಸಮಸ್ಯೆಗಳು ಯಾರು ಬಳಲ್ತಾ ಇದ್ದರೆ ಸ್ವಲ್ಪ ಆರೋಗ್ಯದ ಮೇಲೆ ಜಾಗೃತವಾಗಿರಿ. ಈ ದಿನ ಆ ವಿಚಾರವಾಗಿ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಏರುಪೇರುವಾಗುತ್ತೆ. ಯಾರು ಆಟೋ ರಿಕ್ಷಾ ಚಾಲಕರಿದ್ದೀರಾ ಅಥವಾ ಯಾರು ಕಟ್ಟಡ ನಿರ್ಮಾಣವನ್ನು ಕೆಲಸವನ್ನು ಮಾಡ್ತಾ ಆ ಕಬ್ಬಿಣದ ಬಿಸ್ನೆಸ್ಸನ್ನು ಮಾಡ್ತಿರ್ತೀರೋ ಅವರಿಗೆ ಈ ದಿನ ಲಾಭ ಯಥೇಚ್ಛವಾಗಿ ನೋಡತಕ್ಕಂಥದ್ದು. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಆರೋಗ್ಯ ಸಮಸ್ಯೆಗಳು ಉಲ್ಬಣವಾಗುವ ದಿನ ಇದು ಅಂತೇಳಿ. ಅಂದರೆ ಗೊತ್ತೋ ಗೊತ್ತಿಲ್ಲದೋ ಆರೋಗ್ಯ ಸ್ವಲ್ಪ ಕ್ಷೀಣಿಸ್ತಾ ಇದೆ ಅಂತಂದ್ರೂ ಕೂಡ ನೀವು ನೆಗ್ಲೆಕ್ಟ್ ಮಾಡಿದರೆ ಈ ದಿನ ಆ ನೆಗ್ಲೆಕ್ಟ್ ಮಾಡಿದ ಅಷ್ಟು ಪರಿಣಾಮವನ್ನು ಅನುಭವಿಸ್ತೀರಾ. ಆರೋಗ್ಯದಲ್ಲಿ ಕೊಂಚ ಏರುಪೇರಾಗತ್ತೆ, ಆರೋಗ್ಯದ ಸಮಸ್ಯೆ ಉಲ್ಬಣವಾಗತ್ತೆ ಅಂಥೇಳಿ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಗುರು ಹಿರಿಯರ ಅನುಗ್ರಹದಿಂದ ಯಶಸ್ಸನ್ನು ಕಾಣ್ತೀರಾ. ಒಬ್ಬರು ತುಂಬ ಪ್ರಮುಖವಾದ ನಿಮ್ಮ ಮನಸ್ಸಿಗೆ ಇಷ್ಟವಾದ ವ್ಯಕ್ತಿ ಬೆನ್ನೆಲುಬಾಗಿ ನಿಂತುಕೊಂಡು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರವನ್ನು ಸರಿದಾರಿಗೆ ತರಿಸುವ ದಿನವಾಗಿರುತ್ತೆ. ಅದರಿಂದ ಯಥೇಚ್ಛವಾಗಿ ಲಾಭವನ್ನು ನೋಡ್ಬೋದು ಅಂತ. ಮನಸ್ಸಿಗೆ ಈ ದಿನ ಉತ್ತಮ ಮನಸ್ಥಿತಿಯನ್ನು ಪಡ್ಕೊಳ್ಬೋದು. ಇರತಕ್ಕಂಥ ಗೊಂದಲಗಳು ದೂರವಾಗತ್ತೆ, ಮನಸ್ಸು ಸ್ವಲ್ಪ ಹಗುರವಾಗತ್ತೆ. ಪರವಾಗಿಲ್ಲಪ್ಪ, ನಾನು ಇಷ್ಟು ದಿನ ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರ ತಪ್ಪು ತಿಳ್ಕೊಂಡಿದ್ದೆ, ಸರಿದಾರಿಯಲ್ಲಿ ಸಾಗ್ತಾ ಇರಲಿಲ್ಲ, ಆದರೆ ನನ್ನ ಇಷ್ಟವಾದ ಮಿತ್ರರ ಅನುಗ್ರಹದಿಂದನೋ ಅಥವಾ ದೇವರ ಆಶೀರ್ವಾದದಿಂದನೋ ಒಂದು ಸನ್ಮಾರ್ಗಕ್ಕೆ ಬಂದಿದ್ದೇನೆ ಅಂತ ಮನಸ್ಸಿಗೆ ಏನೋ ವಿಧವಾದ ಸಂತೋಷ ಉಂಟಾಗತ್ತೆ. ಯಾರು ಹೋಟೆಲ್ ಬಿಸ್ನೆಸ್ಸನ್ನು ಮಾಡ್ತಿರ್ತೀರೋ ಅವರಿಗೆ ಈ ದಿನ ಲಾಭದಾಯಕ ದಿನ ಅಂತ ಹೇಳ್ಬೋದು. ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಮಾಡತಕ್ಕಂಥ ಕೆಲಸದಲ್ಲಿ ಉತ್ತಮ ಅಭಿವೃದ್ಧಿಯನ್ನು ನೋಡ್ಬೋದು. ನಿಮ್ಮ ಸಹೋದ್ಯೋಗಿಗಳ ಸಹಾಯದಿಂದಲೇ ನಿಮ್ಮ ಕೆಲಸದಲ್ಲಿ ಒಳ್ಳೆ ಕೀರ್ತಿಯನ್ನು ಕೂಡ ಸಂಪಾದನೆಯನ್ನು ಮಾಡ್ಬೋದು. ಅದೇ ರೀತಿ ನೀವು ಮಾಡತಕ್ಕಂಥ ವ್ಯಾಪಾರದ ಸ್ಥಳದಲ್ಲಿ ನಿಮ್ಮ ಅಕ್ಕಪಕ್ಕ ವ್ಯಾಪಾರಸ್ಥರಿಂದ ಸ್ವಲ್ಪ ಕಿರಿಕಿರಿ ಉಂಟಾಗತ್ತೆ. ಅದೇ ರೀತಿ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಗೊಂದಲವನ್ನು ಕೂಡ ಈ ದಿನ ನೀವು ನಿಮ್ಮ ಕೈಯಾರೆ ನೀವೇ ತಂದುಕೊಳ್ತೀರಾ ಅಂಥೇಳಿ. ಹಾಗಾಗಿ ಮಾಡತಕ್ಕಂಥ ವ್ಯಾಪಾರ ಸ್ಥಳದಲ್ಲಿ ಆದಷ್ಟು ಜಾಗೃತವಾಗಿ ಮಾತುಕತೆ ಮಾಡಿ, ಇಲ್ಲ ಅಂದರೆ ಆಗತಕ್ಕಂಥ ವ್ಯಾಪಾರಗಳಲ್ಲಿ ಸ್ವಲ್ಪ ಹಿಂಬಡ್ತಿ ಆಗತ್ತೆ, ವ್ಯಾಪಾರ ಸ್ಥಳಗಳು ಗೊಂದಲದ ಗೂಡಾಗ್ಬಿಡತ್ತೆ ಅಂತ. ಯಾರು ವಿದ್ಯಾರ್ಥಿಗಳಿರ್ತೀರೋ ಈ ದಿನ ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ತಕ್ಕಂಥ ದಿನ. ಅಂದರೆ ಏನೋ ವಸ್ತುಗಳನ್ನು ತೆಗೆದುಕೊಳ್ಬೇಕು ಅಂತಿರ್ತೀರ, ಅಥವಾ ಇಂಥದೇ ಸಂಸ್ಥೆಗೆ ಹೋಗಿ ಶಿಕ್ಷಣವನ್ನು ಪಡಿಬೇಕು ಅಂತಿರ್ತೀರ, ಅಥವಾ ಇಂಥದೇ ಗುರುಗಳ ಮಾರ್ಗದರ್ಶನವನ್ನು ಪಡಿಬೇಕು ಅಂತ ತುಂಬ ಅನಿಸ್ತಾ ಇರತ್ತೆ ಮನಸ್ಸಿಗೆ. ಅಷ್ಟು ಸಮಸ್ಯೆಗಳಿಗೆ ಅಥವಾ ಅಷ್ಟು ಹಂಬಲ ಏನಿರುತ್ತೆ ಈ ದಿನ ಈಡೇರುತ್ತೆ. ಖಂಡಿತವಾಗಿಯೂ ಉತ್ತಮ ಗುರುಗಳ ಮಾರ್ಗದರ್ಶನ, ಯಾವ ಸಂಸ್ಥೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನು ಪಡೀಬೇಕು ಅಂದ್ಕೊಳ್ತಿರ್ತಾರ ಆ ಸಂಸ್ಥೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನಾಗಿರ್ಬೋದು, ಅಥವಾ ಒಳ್ಳೆಯ ಕೀರ್ತಿಯ ಲಕ್ಷ್ಮಿಯ ಸಹಿತವಾಗಿ ಸರಸ್ವತಿ ಅನುಗ್ರಹವನ್ನು ಯಾರು ಪಡಿಬೇಕು ಅಂತಂತಿರ್ತೀರೋ ಖಂಡಿತವಾಗಿಯೂ ಆ ಸರಸ್ವತಿ ಅನುಗ್ರಹವನ್ನು ವಿದ್ಯಾರ್ಥಿಗಳು ಈ ದಿನ ಪಡೆಯತಕ್ಕಂಥದ್ದು ಅಂತ. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಮನಸ್ಸಿಗೆ ಸಂತೋಷವಾಗುವ ವಾತಾವರಣದೊಂದಿಗೆ ಬೆರೀತಾ ಹೋಗ್ತೀರಾ. ನಿಮಗೆ ಮನಸ್ಸಿನಲ್ಲಿ ಮನೆಯಲ್ಲಿ ಒಳ್ಳೆ ಶುಭದಾಯಕ ದಿನ ಅನಿಸುತ್ತೆ. ಮನಸ್ಸಿಗೆ ಏನೋ ವಿಧವಾದ ತಿಳಿ ಉಂಟಾಗತ್ತೆ, ಇರತಕ್ಕಂಥ ಗೊಂದಲಗಳು ದೂರವಾಗತ್ತೆ. ಮನೆಯವರೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುವ ಮುಖಾಂತರ ಮನಸ್ಸಿಗೆ ಏನೋ ವಿಧವಾದ ಉತ್ಸಾಹ ವೃದ್ಧಿಯಾಗತ್ತೆ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ಮಕರ ರಾಶಿಯವರಿಗೆ ತುಂಬ ಅನಿಸ್ಬಿಟ್ಟಿರುತ್ತೆ. ಗೊತ್ತೋ ಗೊತ್ತಿಲ್ಲದೋ 7.5 ವರ್ಷಗಳು ಜೀವನದಲ್ಲಿ ಒಂದಷ್ಟು ಸರಿಗಳನ್ನು, ತಪ್ಪುಗಳನ್ನು, ಏರಿಳಿತವನ್ನು ನೋಡ್ಕೊಂಡ್ಬಿಟ್ಟಿದ್ದೀನಿ, ಜೀವನವೇ ಸಾಕಾಗ್ಬಿಟ್ಟಿದೆ ಅನ್ನೋ ಮಟ್ಟಿಗೆ ನನಗೊಂದಷ್ಟು ಜೀವನದಲ್ಲಿ ಸ್ವಲ್ಪ ಕಷ್ಟಗಳು ನಾನು ನೋಡಿದ್ದೇನೆ. ಆ ಕಷ್ಟಗಳಿಂದ ನಾನು ದೂರ ಯಾವತ್ತು ಬರೋದು, ಮನಸ್ಸಿಗೆ ಒಂದಷ್ಟು ಆಗತಕ್ಕಂಥ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ನಿರಾಸೆಗಳು ಯಾವಾಗ ದೂರವಾಗತ್ತೆ, ಲಕ್ಷ್ಮಿ ಅನುಗ್ರಹ ಯಾವಾಗ ಆಗತ್ತೆ, ನೆಮ್ಮದಿಯ ನಾಳೆಗಳನ್ನು ಯಾವಾಗ ನೋಡ್ತೀನಿ ಅಂತ ತುಂಬ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಭಯಪಡೋ ಅವಶ್ಯಕತೆ ಇಲ್ಲ. ಈ ದಿನ ಅಷ್ಟು ವಿಚಾರಗಳಿಗೆ ಒಂದಷ್ಟು ಮಾರ್ಗಗಳನ್ನು ನಿಮ್ಮ ಕೈಯಾರೆ ನೀವೇ ಕಂಡ್ಕೊಳ್ತೀರಾ. ಮನಸ್ಸಿಗೆ ಒಂದಷ್ಟು ಖುಷಿ ಆಗತ್ತೆ. ಇಷ್ಟ ಮಿತ್ರರ ಸಹವಾಸದಿಂದ ಹಿಂದಾಗಿರ್ತಕ್ಕಂಥ ಅಷ್ಟು ಕೈಗಟನ್ನು ಸ್ವಲ್ಪ ಕಳೀತಾ ಹೋಗ್ತಿರುತ್ತೆ. ಮನಸ್ಸಿಗೆ ಏನೋ ವಿಧವಾದ ಉತ್ಸಾಹ, ಉಲ್ಲಾಸ ವೃದ್ಧಿ ಆಗತ್ತೆ. ಇಲ್ಲ, ನನಗೆ ನಾಳೆ ದಿನಗಳಲ್ಲಿ ಒಳ್ಳೆ ದಿನಗಳಿದೆ, ನಾನು ತುಂಬ ಜೀವನದಲ್ಲಿ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಬದುಕ್ತೀನಿ ಅಂತ ನಿಮಗೆ ನೀವೇ ಆತ್ಮಸ್ಥೈರ್ಯವನ್ನು ವೃದ್ಧಿ ಮಾಡ್ಕೊಳ್ತೀರಾ ಈ ದಿನ ಅಂತ ಹೇಳಿ. ಕುಂಭರಾಶಿಯವರಿಗೆ ಈ ದಿನ ಯಾವ ಕೆಲಸವನ್ನು ಅನ್ಕೊಂಡಿರ್ತೀರೋ ಅದು ಖಂಡಿತವಾಗಿ ಈಡೇರುತ್ತೆ ಅಂತ. ಛಲವನ್ನು ಕಮ್ಮಿ ಮಾಡ್ಕೊಳ್ಬೇಡಿ ಅಂತ. ನೀವು ಅನ್ಕೊಂಡಿರ್ತೀರ ಬೆಳಗ್ಗೆ ಎದ್ದ ತಕ್ಷಣ ಈ ದಿನ ಕೆಲಸವನ್ನು ನಾನು ಮಾಡಲೇಬೇಕಪ್ಪ, ಈ ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ನಾವು ಲಾಭವನ್ನು ನೋಡ್ಬೋದು, ಯಶಸ್ಸನ್ನು ನೋಡ್ಬೋದು ಅಂತ ಅನ್ಕೊಳ್ತಿರ್ತೀರ. ಖಂಡಿತವಾಗಿಯೂ ಆ ಕೆಲಸವನ್ನು ಬಿಂಬಿಡದೆ ಯಥೇಚ್ಛವಾಗಿ ಕೆಲಸದಲ್ಲಿ ನೀವು ಮಾಡ್ತಾ ಹೋಗಿ ತೊಡಗಿಸ್ಕೊಳ್ಳಿ, ಖಂಡಿತವಾಗಿಯೂ ಲಾಭವನ್ನು ನೋಡ್ಬೋದು ಅಂತ. ಯಾರು ಈ ದಿನ ಆಟೋ ರಿಕ್ಷಾವನ್ನು ಓಡಿಸ್ತಾ ಇರ್ತೀರಾ ಅಥವಾ ಕಬ್ಬಿಣದ ವಸ್ತುವನ್ನು ದಾನವಾಗಿ ಕೊಡಬೇಕು ಅಂತ ಮನಸ್ಸಲ್ಲಿ ಹಂಬಲಿಸ್ತಾ ಇರ್ತೀರಾ, ಖಂಡಿತವಾಗಿ ಕಬ್ಬಿಣವನ್ನು ದಾನ ಮಾಡಿ, ಇರತಕ್ಕಂಥ ಕರ್ಮಗಳು ಕಳೀತಾ ಹೋಗುತ್ತೆ. ಆಟೋ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭವನ್ನು ನೋಡತಕ್ಕಂಥದ್ದು. ತುಂಬ ಜನ ಅನ್ಕೊಳ್ತಿರ್ತಾರೆ, ಒಳ್ಳೆ ಇಂಡಸ್ಟ್ರಿಯನ್ನು ಓಪನ್ ಮಾಡಬೇಕು, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು, ಸಾವಿರಾರು ಜನಕ್ಕೆ ಕೆಲಸವನ್ನು ಕೊಡಬೇಕು ಅಂತ ಮನಸ್ಸಲ್ಲಿ ಅಪೇಕ್ಷೆ ಇರುತ್ತೆ. ಆ ಒಳ್ಳೆ ಸಂದರ್ಭ ಈ ದಿನ ಕೂಡ ಬರುತ್ತೆ. ನೀವು ಅನ್ಕೊಡ್ತಕ್ಕಂಥ ಒಳ್ಳೆ ಬಿಸ್ನೆಸ್ಸನ್ನು, ಇಂಡಸ್ಟ್ರಿಯನ್ನು ಓಪನ್ ಮಾಡಲು ಈ ದಿನ ಒಳ್ಳೆ ಮಾರ್ಗವನ್ನು, ಆ ಕಡೆ ಒಂದಷ್ಟು ಹೆಜ್ಜೆಗಳನ್ನು ಹಾಕ್ತಾ ಹೋಗ್ತೀರಾ ಅಂತೇಳಿ. ನೀವು ಮಾಡತಕ್ಕಂಥ ವ್ಯಾಪಾರದಲ್ಲಿ ಈ ದಿನ ಸ್ವಲ್ಪ ಮಟ್ಟಿಗೆ ಲಾಭ ಜಾಸ್ತಿ ಆಗತ್ತೆ. ಗೊತ್ತೋ ಗೊತ್ತಿಲ್ಲದೋ ಹಿತಶತ್ರುಗಳನ್ನು ಈ ದಿನ ನೀವು ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಅವರುಗಳ ಎಲ್ಲ ಹೇಳಿರ್ತಕ್ಕಂಥ ಸುಳ್ಳುಗಳು ಅಂತ ಜನರಿಗೆ ಈ ದಿನ ನೀವು ನಿರೂಪಿಸ್ತೀರಾ ಅಂತ ಹೇಳಿ. ಮೀನರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಏರುಪೇರಾಗ್ಬೋದು, ಸ್ವಲ್ಪ ಜಾಗ್ರತೆಯನ್ನು ವಹಿಸತಕ್ಕಂಥದ್ದು. ಈ ದಿನ ಮೀನರಾಶಿಯವರು ಸಾಲ ಮಾಡುವ ಸಂಭವವಿದೆ, ಸ್ವಲ್ಪ ಜಾಗ್ರತೆ ಇರತಕ್ಕಂಥದ್ದು. ಆಗಲೇ ಹೇಳಿದ್ದೆ, ಮೀನರಾಶಿಯವರು ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರದಲ್ಲಿ ಸಾಲದ ಸುಳಿಯಲ್ಲಿದ್ದೀರಾ ಅಂತ. ಮತ್ತೊಮ್ಮೆ ಸಾಲ ಮಾಡುವ ಸಂಭವ ಬರುತ್ತೆ, ಜಾಗ್ರತೆಯನ್ನು ನಿಭಾಯಿಸ್ಕೊಳ್ಳಿ. ಹಣದ ಮುಂಗಟ್ಟು ಇದು ನಿಮಗೆ ಜಾಸ್ತಿ ಆಗ್ಬೋದು, ಹಿತಶತ್ರುಗಳ ವಿರೋಧ ಕೂಡ ಜಾಸ್ತಿ ಆಗ್ಬೋದು. ಆದರೆ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಕೀರ್ತಿಯನ್ನು ಈ ದಿನ ನೀವು ವೃದ್ಧಿ ಮಾಡ್ಕೊಳ್ತೀರಾ, ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತೀರಾ, ಒಳ್ಳೆ ಲಾಭವನ್ನು ಕೂಡ ಸಂಪಾದನೆ ಮಾಡ್ಕೊಳ್ತೀರಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಬರೋರೆಲ್ಲ ಕೇಳೋದು ಇದೇ ಪ್ರಶ್ನೆ, ಗುರುಗಳೇ ನನಗೆ ಶುಭ ದಿಕ್ಕು ಯಾವುದು, ಯಾವ ದಿಕ್ಕಿನಲ್ಲಿ ನನ್ನ ಮನೆಯ ಚೌಕಟ್ಟಿದ್ದರೆ, ಬಾಗಿಲಿದ್ದರೆ, ಅಥವಾ ವ್ಯಾಪಾರ ಸ್ಥಳವನ್ನ ಯಾವ ದಿಕ್ಕಿನಲ್ಲಿ ನನ್ನ ಮೀನ್ಸ್ ಮೇನ್ ಡೋರ್ ಯಾವ ದಿಕ್ಕಲ್ಲಿದ್ದರೆ ನಂಗೆ ಲಾಭ ಜಾಸ್ತಿ ಅಂತ. ತುಂಬ ಜನರ ತಪ್ಪು ಭಾವನೆ ಅಂದರೆ ಪೂರ್ವಕ್ಕೆ, ಅಂದರೆ ಈಸ್ಟ್ ಕೊಟ್ಟೋಗ್ಬಿಟ್ರೆ ನನಗೆ ಒಳ್ಳೆ ಲಾಭವಾಗತ್ತೆ, ಸೂರ್ಯ ಪೂರ್ವ, ಸೂರ್ಯ ಉದಯ ದಿಕ್ಕಿಗೆ ಹೋದ್ರೆ ಅಭಿವೃದ್ಧಿ ಆಗ್ತೀನಿ ಅಂತ. ಅಂದ್ರೆ 12 ರಾಶಿಯವರು ಪೂರ್ವಕ್ಕೆ ಹೋದರೆ ಲಾಭವನ್ನ ತೆಗೆದುಕೊಳ್ತಾರ. ಹಾಗಾದ್ರೆ 12 ರಾಶಿಯವರಿಗೆ ಪೂರ್ವವೇ ಶುಭ ದಿಕ್ಕ? ಖಂಡಿತ ಅಲ್ಲ. ಇಂತಿಂಥ ರಾಶಿಯವರಿಗೆ ಇಂತಿಂಥ ದಿಕ್ಕುಗಳು ಅಂತಿದೆ. ಇಂಥ ರಾಶಿಯವರು ಇಂಥ ದಿಕ್ಕಿನಲ್ಲಿ ಮನೆಯ ಮೇನ್ ಡೋರ್ ಬಂದರೆ ಅಥವಾ ವ್ಯಾಪಾರ ಸ್ಥಳ ಆ ದಿಕ್ಕಿನ ಕಡೆ ಇದ್ರೆ ಖಂಡಿತವಾಗಿ ಒಳ್ಳೆ ಲಾಭವನ್ನ, ಕೀರ್ತಿನ ಅಪೇಕ್ಷೆ ಮಾಡತಕ್ಕಂಥದ್ದು ಅಂತ. ಪ್ರಮುಖವಾಗಿ ಪೂರ್ವಾಭಿಮುಖವಾಗಿ ಹಾಗೆ ಈಸ್ಟ್ಗೆ ನಿಮಗೆ ವೃಷಭ ರಾಶಿಯವರು, ಸಿಂಹ ರಾಶಿಯವರು, ತುಲಾ ರಾಶಿಯವರಿಗೆ ಪೂರ್ವ ತುಂಬ ಸೂಕ್ತ ಅಂತ ಹೇಳ್ತೀವಿ. ಇನ್ನು ಪಶ್ಚಿಮ ಅಂದರೆ ಮುಳುಗೋ ದಿಕ್ಕು ಮಕರ ರಾಶಿ, ಕುಂಭ ರಾಶಿ, ಎರಡು ರಾಶಿಯವರಿಗೆ ಮಾತ್ರ ನಿಮಗೆ ಪಶ್ಚಿಮ ಆಗಿ ಬರತಕ್ಕಂಥದ್ದು ಅಂತ. ಇನ್ನು ಉತ್ತರ ದಿಕ್ಕು ಅಂದರೆ ನಾರ್ತ್, ನಿಮಗೆ ಮಿಥುನ, ಕಟಕ, ಕನ್ಯಾ ಈ ಮೂರು ರಾಶಿಯವರು ಸ್ವಲ್ಪ ನಾರ್ತ್ ಅಂದರೆ ಉತ್ತರ ದಿಕ್ಕಿಗೆ ಹೋದರೆ ಒಳ್ಳೆಯ ಲಾಭದಾಯಕ ಹಾಗೂ ಶುಭವನ್ನು ಅಪೇಕ್ಷೆ ಮಾಡತಕ್ಕಂಥದ್ದು. ಇನ್ನು ದಕ್ಷಿಣಕ್ಕೆ ಮೇಷ ಮತ್ತು ವೃಶ್ಚಿಕ ರಾಶಿಯವರು, ಮೇಷ ಮತ್ತು ವೃಶ್ಚಿಕ ರಾಶಿಯವರು ದಕ್ಷಿಣ ಅಭಿಮುಖವಾಗಿ ನೀವೇನಾರ ಸೈಟ್ಗಳನ್ನು ಅಥವಾ ಮೇನ್ ಡೋರ್ಗಳನ್ನು ಪರ್ಚೇಸ್ ಮಾಡಿದ್ರೆ ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಪ್ರಮುಖವಾಗಿ ಈಶಾನ್ಯ ದಿಕ್ಕು, ಈಶಾನ್ಯ ದಿಕ್ಕಿಗೆ ನಿಮಗೆ ಧನುಸ್ಸು ರಾಶಿಯವರು, ಮೀನರಾಶಿಯವರು ಈಶಾನ್ಯ ಅಭಿಮುಖವಾಗಿ ನೀವೇನಾದ್ರು ವ್ಯಾಪಾರ ಸ್ಥಳವನ್ನು ಚೌಕಟ್ಟಾಗಿ ನೀವೇನಾದ್ರು ತೆಗೆದುಕೊಂಡ್ರೆ ಒಳ್ಳೆ ಲಾಭದಾಯಕವಾಗುತ್ತೆ. ನೀವು ಬಾಡಿಗೆ ಮನೆ ಅಥವಾ ವ್ಯಾಪಾರ ಸ್ಥಳಗಳು ಆಲ್ಮೋಸ್ಟ್ ಈಶಾನ್ಯ ದಿಕ್ಕಿಗೆ ಇರೋದಿಲ್ಲ, ಇಲ್ಲ ಒಂದು ಪೂರ್ವಕ್ಕಿರುತ್ತೆ, ಉತ್ತರಕ್ಕಿರುತ್ತೆ, ದಕ್ಷಿಣಕ್ಕಿರುತ್ತೆ, ಪಶ್ಚಿಮಕ್ಕಿರುತ್ತೆ. ಹಾಗಾಗಿ ಧನುಸ್ಸು ರಾಶಿಯವರು, ಮೀನರಾಶಿಯವರು ಈಶಾನ್ಯ ಅಭಿಮುಖವಾಗಿ ಅಂದರೆ ಮನೆಯ ಚೌಕಟ್ಟು ಅಥವಾ ವ್ಯಾಪಾರದ ಅಭಿಮುಖ ಸಿಗ್ಲಿಲ್ಲ ಅಂದರೆ ಪೂರ್ವಕ್ಕಾದರೂ ಹೋಗ್ಬೋದು, ಖಂಡಿತವಾಗಿಯೂ ಲಾಭವನ್ನು ಅಪೇಕ್ಷೆ ಮಾಡ್ಬೋದು. ಆ ಪ್ರತಿಯೊಬ್ಬರು ಕೂಡ ಆ ಭಗವಂತನ ಅನುಗ್ರಹವಾಗಿರಲಿ, ಎಲ್ಲರಿಗೂ ಕೂಡ ನೆಮ್ಮದಿಯ ದಿನಗಳು ಸಿಗಲಿ ಅಂತ ಹೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.